ನಮಸ್ಕಾರ ವೀಕ್ಷಕರಿಗೆ, ಎಂಬೆಲ್ Used Cars Buying and Selling Muddebihal. ನಮ್ಮಲ್ಲಿ ಕ್ರೂಸರ್ಗಳು ಮತ್ತು ಕಾರುಗಳು ಮತ್ತು ಫೋರ್ ವೀಲರ್, ಟೂ ವೀಲರ್, ಎಲ್ಲ ರೀತಿ ಕಾರುಗಳು, ಲೋನು ಮತ್ತು ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟ ಮತ್ತು ಖರೀದಿ ಮಾಡುತ್ತೇವೆ. ನಮ್ಮ ಶಾಪ್ ಬಂದು ಮುದ್ದೇಬಿಹಾಳ್, ಅಂಬೇಡ್ಕರ್ ಸರ್ಕಲ್, ತಾಳಿಕೋಟ್ ರೋಡ್, ನಿಯರ್ HIREMATH automobiles, ಎಂಬೆಲ್ auto consultancy. ನಿಮ್ಮ ಗಾಡಿಗಳ ವಿವರಕ್ಕಾಗಿ ಪೂರ್ತಿ ವಿಡಿಯೋ ವೀಕ್ಷಣೆ ಮಾಡಿ.
Used Cars Buying and Selling Muddebihal. ಇದು ನೋಡಿ, ಫೋರ್ಡ್ ಫಿಗೋ. ಫೋರ್ಡ್ ಫಿಗೋ 2011 ಮಾಡಲು, ಸೆಕೆಂಡ್ ಥರ್ಡ್ ಓನರು, ಡೀಸೆಲ್ ವರ್ಷನ್. 2,45,000 ಕೋಟಿಂಗ್ ಮಾಡ್ತೀವಿ. 2,45,000. ಏನು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. ಇದು ನೋಡಿ, 2016 ಮಾಡಲ್ WagonR, CNG with petrol, CNG with petrol. ಈ ಗಾಡಿ ಬಂದು 3,15,000 ಕೋಟಿಂಗ್ ಮಾಡ್ತಿದ್ವಿ. ಏನು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಬಂದು ವಿಸಿಟ್ ಮಾಡಿ ಮುಂದೆ. ಟಾಟಾ ನ್ಯಾನೋ, 2016 ಮಾಡಲು, ಸೆಕೆಂಡ್ ಓನರು. ಈ ಗಾಡಿ ಬಂದು ಪೆಟ್ರೋಲ್ ವರ್ಷನ್. ಈ ಗಾಡಿ ರೇಟ್ ಪ್ರೈಸ್ ಬಂದು 1,35,000 ಹೇಳ್ತೀವಿ. ಏನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀವಿ. ಬಂದು ವಿಸಿಟ್ ಮಾಡಿ ಮುದ್ದೇಬಿಹಾಳ ಹಿರೇಮಠ ಆಟೋಮೊಬೈಲ್ಸ್ಗೆ. ಇದು ಬಂದು ಅಂಬೇಡ್ಕರ್ ಸರ್ಕಲ್ ನಿಯರ್ ಬೈ ರೋಡು, ಕೃಷ್ಣ ಮಂಗಲ್ ಭವನ್ ಬಾಜು. ಟಾಟಾ ಇದು ನೋಡಿ, Vista, Tata Vista water jet, diesel version. ಈ ಗಾಡಿ ಬಂದು ಗುಲ್ಬರ್ಗ ಪಾಸಿಂಗ್ ಇದೆ. ಈ ಗಾಡಿ ಬಂದು ಅಡ್ವೊಕೇಟ್ದು, 2010 ಮಾಡಲ್ ಗಾಡಿ. ಇದು ಒಂದು ಓನರ್ ಥರ್ಡ್ ಇದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ಇನ್ನೂ 3 ತಿಂಗಳ ಪಾಸಿಂಗ್ ಚಲ್ತಿ ಇದೆ. ಈ ಗಾಡಿ ಪ್ರೈಸ್ ಬಂದು 1,20,000 ಹೇಳ್ತಿದ್ವಿ. ಏನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀವಿ. ಒಂದು 85,000 ಕೋಟಿಂಗ್ ಮಾಡ್ಕೊಡ್ತೀವಿ. ಇದು ಗಾಡಿ ಫೈನಲ್ ಟು ಫೈನಲ್ 85,000. ಮುಂದಿನ ಎರಡು ಟೈರ್ ಫ್ರೆಶ್ ಇದಾವೆ, ಹಿಂದಿನ ಟೈರು ಜೀರೋ ಇದಾವೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ಪಾಸಿಂಗ್ ಇನ್ನೂ 3 ತಿಂಗಳು ಚಲ್ತಿ ಇದೆ. ಧನ್ಯವಾದಗಳು.
ಪೂರ್ತಿ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ಮಾಡಿ. ಏನೇ ವಿಡಿಯೋದಲ್ಲಿ ತಪ್ಪಾಗಿದ್ದರೂ ಹೇಳಿ, ಯಾರೂ ತಪ್ಪು ಭಾವಿಸಬೇಡಿ. ತಪ್ಪಾಗಿ ಮೆಸೇಜ್, ಕಾಮೆಂಟ್ಸ್ ಕೂಡ ಹಾಕಬೇಡಿ. ನಿಮ್ಗೆ ಯಾವುದೇ ರೀತಿ ಫೋರ್ ವೀಲರ್ ಲೋನ್, ನಿಮ್ಮ ಹತ್ರ ಕ್ಯಾಶ್ ಎಷ್ಟು ಇರುತ್ತೋ ಡೌನ್ ಪೇಮೆಂಟ್ ನೆಗೋಷಿಯಬಲ್ ಮಾಡಿ, ಡೌನ್ ಪೇಮೆಂಟ್ ಕಟ್ಸ್ಕೊಂಡು ಲೋನ್ ಮಾಡಿಸಿ. ನಿಮ್ಗೆ ಯಾವುದೇ ರೀತಿ ಏನು ರೀತಿ ಹೆಲ್ಪ್ ಬೇಕು ಎಲ್ಲ ಮಾಡಿಕೊಡ್ತೀವಿ. ನಮ್ಮ ಶಾಪಿಗೆ ಬಂದು ಒಂದು ಸಲ ವಿಸಿಟ್ ಮಾಡಿ. ಧನ್ಯವಾದ.